ಅಮ್ಮ, ನನಗ ಏನಾಗೈತಮ್ಮ?
ಏನೂ ಆಗಿಲ್ಲ ಚಿನ್ನಿ, ಆರಾಮಾಗಿ ಈಗ ಮನೆಗೆ ಹೋಗುನೆ.
ನನಗ ಜ್ವರ ಬಂದಿದ್ದು ಹೋದಿಲ್ಲ?
ಹಾ, ಜ್ವರ ಬಂದಿದ್ವೆ.
ಮತ್ತೆ ಜ್ವರ ಬಂದ್ರೆ ಇಲ್ಲಿ ಹಾಸ್ಪಿಟ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರೆ ಡಾಕ್ಟರ್? ನನಗಲ್ಲೇ ಔಷಧಿ ಕೊಡ್ತೇನಂದಿದ್ರಿಲ್ಲ, ಮತ್ತೆ ಇಲ್ಲಿ ಯಾಕೆ ಕರ್ಕೊಂಡ್ ಬಂದ್ರಮ್ಮ?
ಅದ ಅದ ಏನಂದ್ರ ಚಿನ್ನಿ, ಆ, ನಿನಗ ಸ್ವಲ್ಪ ಜಾಸ್ತಿ ಬಂದಿದ್ವಂತ ಜ್ವರ, ಅದಕ್ಕೆ ಅವ್ರ ಅದಕ್ಕೆ ಔಷಧಿ ತಗೊಂಡ್ ಬಂದಿದ್ದಿಲ್ಲಂತ, ಅದಕ್ಕೆ ನೀವ ಬಂದ್ಬಿಡ್ರಿ ಇಲ್ಲೇ ಹಾಸ್ಪಿಟ್ಲಿಗೆ ಅಂದ್ರ, ಅದಕ್ಕೆ ನಿನ್ನೆ ಇಲ್ಲಿ ಕರ್ಕೊಂಡ್ ಬಂದ್ವಿ.
ಏನೇ, ಹೌದಾ ಅಮ್ಮ?
ಹ್ಮ್ ಹೌದು ಚಿನ್ನಿ. ಈಗ ನಿನಗೆ ಹೆಂಗ ಅನ್ಸಕತೈತಿ? ತಲೆನೋವು ಕಡಿಮೆ ಆತಾ?
ಹಾ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗೈತಮ್ಮ.
ಚಿನ್ನಿ, ನೀನು ಸೊಳ್ಳಿ ಕಡ್ಸ್ಕೊಂಡಿದ್ದೇನೆ?
ಏನ್ಮ, ಸೊಳ್ಳಿನ? ಹ್ಮ್, ಅಲ್ಲೇ ಹಿಂದ ಆ, ಗಿಡದ ಕಡೆ ಆಟ ಆಡುವಾಗ ಜಗ್ಗಷ್ಟು ಸೊಳ್ಳಿ ಕಡಿಯಾಕತ್ತಿದ್ದು ನನಗೆ.
ನೋಡು, ಸೊಳ್ಳಿ ಕಡ್ದಿದ್ದಕ್ಕೆ ಈಗ ಜ್ವರ ಬಂದಾವ ನಿನಗೆ.
ಏನ, ಸೊಳ್ಳಿ ಕಡಿದ್ರೆ ಜ್ವರ ಬರ್ತಾವ? ನೀರಾಗ ಆಟ ಆಡಿದ್ರಲ್ಲ ಜ್ವರ ಬರುದು.
ಇಲ್ಲ ಚಿನ್ನಿ, ಸೊಳ್ಳಿ ಕಡಿದ್ರೂ ಒಂದು ಜ್ವರ ಬರ್ತೈತಿ. ಅದಕ್ಕೆ ಜಗ್ಗಿಷ್ಟು ಮೈ ಬಿಸಿ ಆಕೈತಿ, ಜಗ್ಗಿಷ್ಟು ತಲೆ ನುಸ್ತೈತಿ. ಹ್ಮ್ ಅದಕ್ಕೆ ಡೆಂಗ್ಯೂ ಅಂತಾರ.
ಏನ, ಡೆಂಗ್ಯೂ?
ಹಾ, ಡೆಂಗ್ಯೂ ಅಂತಾರ. ಅದಕ್ಕೆ ಯಾವಾಗ್ಲೂ ಸೊಳ್ಳಿ ಕಡ್ಸ್ಕೋಬಾರ್ದು ಆತಾ.
ಮತ್ ಹೊರಗೆ ಆಟ ಆಡಕತ್ರ ಕಡಿತಾವಲ್ಮ?
ಇಲ್ಲ, ನಾನಲ್ಲೇ ಹೊಗೆ ಹಾಕ್ತೇನೆ ತಗೋ, ಹೊಗೆ ಹಾಕಿ ಓಡಿಸ್ತೀನಿ. ಆಮೇಲೆ ಎಲ್ಲರ ನೀರು, ಆಮೇಲೆ ನೀರೆಲ್ಲರ ನಿಂತಿತ್ತಂದ್ರೆ ಅದ್ರಾಗುನು ಸೊಳ್ಳಿ ಹುಟ್ಟತಾವ. ಅಂತಾವ್ ನೀರೆಲ್ಲರ ಕಂಡ್ರೆ ಚೆಲ್ಬಿಡ, ಏನ ನಾವು ಚೆಲ್ತೇವಿ. ಆಮೇಲೆ ಇನ್ನೊಂದೇನಂದ್ರ ಎಲ್ಲರ ಕಸ ಗಿಸ ಇರ್ತೈತಲ್ಲ, ಗಲೀಜ್ ಇರ್ತೈತಲ್ಲ, ಅಂತಲ್ಲೇ ಸೊಳ್ಳಿ ಬಾಳ ಹುಟ್ಟತಾವ.
ಅಂದ್ರೆ ಅದ ಅವಕುರ್ ಮನಿ ಏನಮ್ಮ?
ಹಾ.
ಈಗ ಮತ್ ನಾ ಆರಾಮಕ್ಕೇನೆ ಇಲ್ಲಮ್ಮ?
ಏ ಇಲ್ಲ, ಡಾಕ್ಟರ್ ನಿನ್ಗೆ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಾರ, ನೀ ಆರಾಮಕ್ಕಿ, ಈಗ ಮನಿಗೆ ಹೋಗುನಂತೆ.
ಅವ್ವ, ನಾನು ಹೆದರ್ ಬಿಟ್ಟಿದ್ದೆಮ್ಮ, ಡಾಕ್ಟರ್ ಇಲ್ಲಿ ನನ್ನ ಇಲ್ಲೇ ಇಟ್ಕೊಂತಾರಂತೇಳಿ ಹೆದರ್ ಬಿಟ್ಟಿದ್ದೆ.
ಹ್ಮ್, ನಿನ್ನ ಯಾಕೆ ಇಟ್ಕೊಂತಾರ? ನೀ ಕೊಡು ಕಾಟಕ್ಕ ಡಾಕ್ಟರ್ ಹೆದ್ರಿ ಓಡೆ ಹೊಕ್ಕಾರ. <laughs> ಹೋಗ್ಲಿ ಬಿಡ ಗೌರಿ, ಕಾಡಿಸ್ಬೇಡದನ್ನ ಸಣ್ಣದನ್ನ, ಪಾಪ ಸಣ್ಣದು ಮೊದ್ಲೇ ಜ್ವರ ಬಂದು ಆ, ಬಳಲಿ ಬೆಂಡಾಗೈತೇವ ಅದು ಬಂಗಾರಿ.
ನೋಡ್ಮ ಗೌರಿ ಅಕ್ಕನ ಯಾವಾಗ್ಲೂ ಕಾಡಿಸ್ತಾಳ. ನಾನ್ಯಾಕ ಡಾಕ್ಟರ್ಗೆ ಕಾಡಿಸ್ಲಿ? ಅವ್ರು ಚಲೋ ಇರ್ತಾರ ಡಾಕ್ಟ್ರ್. ನಾಕೆ ನಾ ಯಾಕೆ ಅವ್ರಿಗೆ ಕಾಡಿಸ್ಲಿ? ಅವ್ರ ಯಾಕೆ ಓಡೋಗ್ತಾರೆ?
ಹಾ, ಮತ್ ನಿನಗೆ ಅವಾಗ ಅವಾಗ ಚಾಕ್ಲೇಟ್ ಬೇಕು, ಆಮೇಲೆ ಬಿಸ್ಕಿಟ್ ಬೇಕು, ಕೇಕ್ ಬೇಕು ಅಂತ ಕ- ಕಾಡ್ಸ್ಕೊಂತ ನಿಂತಂದ್ರ ಅವ್ರಿಗೆ, ಯಪ್ಪ ಈ ಹುಡುಗಿಗೆ ಏನಂತ ಕೊಡಿಸ್ಬೇಕು ಮರ್ಯ ಅಂತೇಳಿ ಓಡೆ ಹೋಗ್ತಾರ ಅವ್ರೆ. <laughs>
ಹೋಗ್ರಿ, ನಾ ಯಾರ ಜೊತೆನೂ ಮಾತಾಡಂಗಿಲ್ಲ. ನೀವೆಲ್ಲರೂ ನನ್ಗ ಮಾತಾಡಿ ನಗತ್ತೀರಿ. ಆಹಾ, ನಾ ನಿಮ್ ಜೊತೆ ಯಾರ ಜೊತೆನೂ ಮಾತಾಡಂಗಿಲ್ಲ. ನಿಮ್ಗೆಲ್ಲಾ ಜೊತೆ ಚಾಳಿ ಟೂ ಟೂ ಟೂ.
ವಾ ಚಿನ್ನಿ ಚಿನ್ನಿ, ನನ್ನ ಮಗಳು ಈಗ ಆರಾಮಾಗೈತ್ ನೋ. ಆರಾಮಾಗಿದ್ದಕ್ಕೆ ಅಷ್ಟು ಜಿಗಿಟಾಗಿ ಮಾತಾಡಕತ್ತತಿ.
ಸೂರ್ಯಣ್ಣ, ನೀನು ಅವ್ರಿಗೆ ಸಪೋರ್ಟ್ ಮಾಡಕತ್ತೀಯಲ್ಲ ಸೂರ್ಯಣ್ಣ? ಏ ಇಲ್ಲ ಚಿನ್ನಿ, ನಾ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ. ಮತ್ ನೀನು ನಗಾಕತ್ತೀಯಲ್ಲ ಅವ್ರ ಜೊತೆ ಸೇರ್ಕೊಂಡೆ. ಏ, ನಾ ನಕ್ಕಿಲ್ಲ, ಅದಕ್ಕೆ ನಕ್ಕಿಲ್ಲ. ಹಾ, ಮತ್ತೆ ಎದಕ್ ನಗಾಕತ್ತಿದ್ದಿ? ನನಗ ಒಂದ್ ಏನೋ ಜೋಕ್ ನೆನಪಾತ, ಅದನ್ನ ನೆನಪ್ ಮಾಡ್ಕೊಂಡು ನಾನು ನಗಾಕತ್ತಿದ್ದೆ. ಏನ್ ಜೋಕ್? ಅದ ಒಂದ್ ಊರಾಗ ಒಬ್ರ ಮಗಳು ಇರ್ತಾಳ, ಸಣ್ಣ ಹುಡುಗಿ. ಆಕಿ ಬರೀ ಎಲ್ಲಾರ್ಕು ಸಿಟ್ಟು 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 ಹಾಯ್ತಿರ್ತಾಳ. ಹ್ಮ್ ಆಕಿಗೆ ಎಲ್ಲಾರು ಆಶಾಡ್ತಿರ್ತಾರ, ಬರೀ ಸಿಟ್ಟು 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 ಹಾಯ್ತಿರ್ತಾಳ. ಆಮೇಲೆ ಆಕಿಗೆ ಎಲ್ಲಾರು ನಗಸ್ಬಿಡ್ತಾರ, ನಕ್ ಬಿಡ್ತಾಳ.
ಹೇಗ ಇದ್ರಾಗ ಏನೈತಿ ಜೋಕ್? ಅಯ್ಯ, ನಗು ಬರ್ಲಿಲ್ಲ ಚಿನ್ನಿ ನಿನಗೆ? ಇಲ್ಲ. ನೋಡ್, ಇವ್ರಿಗೆ ನಗು ಬಂದ್ಬಿಟ್ಟೈತಿ ನೋಡು. ಗೌರಿಗೆ ಮತ್ತೆ ಪಿಂಕಿಗೆ ನಗು ಬಂದ್ಬಿಟ್ಟೈತಿ. ಅಲ್ಲೋಡಲ್ಲ, ಜೋರ್ ನಗಾಕತ್ತಾರ ಅವ್ರೆ. ಸುಳ್ಳು ಸುಳ್ಳು ನಗಾಕತ್ತಾರ ನೋಡ ಚಿನ್ನಿ. ಇದ ದೊಡ್ಡ ಜೋಕ್ ಹೌದಿಲ್ಲ, ಇದ ದೊಡ್ಡ ಜೋಕ್. I ಹೌದೇ, ಹೌದು, ನಗಾಕತ್ತಿದ್ರು ಇವ್ರು ಅಕ್ಕಾರೆ. ನೋಡಿದೆ ನಾನು, ನಗಾಕತ್ತಿದ್ರು ಇವ್ರೆ. ಅದು ಜೋಕರ್ ಅಲ್ಲ, ಅದಕ್ಕೆ ಸುಳ್ಳ ನಗಾಕತ್ತಾರ ಇವ್ರೆ.
ಹಾ, ಏನ್ಪ ಚಿನ್ನಿ ನಗಾಕತ್ತಾಳ? ಆರಾಮಾಗ್ಯಾಳ, ಆರಾಮಾಗ್ಯಾಳ.
ಅಯ್ಯ ಬರ್ರಿ ಡಾಕ್ಟ್ರ್, <laughs> ನಗಾಕತ್ತತ್ ನೋಡ್ರಿ ಹುಡುಗಿ, ಆರಾಮಾಗೈತ್ರಿ. ಮೈಯಾಗ ಜರ ಎಲ್ಲ ಎಳ್ದಾವ್ರಿ, ಒಂದಿಟ್ಟು ನೀವಟ್ ಚೆಕ್ ಮಾಡಿಬಿಡ್ ಬರ್ರಿ.
ಹ್ಞೂ ರೀ ಮಾ, ಸ್ವಲ್ಪ ಸೈಡ್ ಸರಿ ರೀ. ಹಾಯ್ ಚಿನ್ನಿ.
Hi doctor uncle.
ಆರಾಮ್ ಅನ್ಸಕತ್ತೈತ್ಯಾ?
ಹ್ಞೂ ಅಂಕಲ್, ತಲೆನೋವೆಲ್ಲ ಇಲ್ಲ ಈಗ. ಅಮ್ಮ ಚೆಕ್ ಮಾಡಿದ್ರೆ ಬಿ ಇದನ್ನೂ ಇಲ್ಲ, ಜ್ವರನೂ ಇಲ್ಲ, ಮೈ ಬಿಸಿನೂ ಇಲ್ಲ.
ಹೌದಾ, ವೆರಿ ಗುಡ್. ಮುಂದ್ಕತ್ತ ಬೈಲಪ್ಪಿ, ಚೆಕ್ ಮಾಡ್ತೀನಿ. ಹಾ, ಎಲ್ಲ ಜ್ವರ ಇಳ್ದಾವ್ ಇಳ್ದಾವ್ ಚಿನ್ನಿ.
ನಾ ಹೇಳಿಲ್ಲ ಡಾಕ್ಟರ್ ಅಂಕಲ್, ನಮ್ಮಮ್ಮ ಹೇಳ್ಯಾರ ನೀ ಆರಾಮಾಗಿ ಮನಿಗ್ ಹೋಗುನಂತ ಅಂತ ಅವಾಗ ಹೇಳ್ಯಾರ. ನಾವೀಗ ಮನಿಗ್ ಹೋಗ್ಬೋದಾ?
ಹಾ, ಹೋಗ್ಬೋದಪ್ಪಿ. ಈಗ ನಿಮಗೆ ಡಿಸ್ಚಾರ್ಜ್ ಮಾಡ್ತೀನಿ, ಮನೆಗೆ ಹೋಗ್ಬಿಡ್ರಿ.
I thank you uncle.
ನೋಡ್ರಿಮ್ಮ, ನಿಮ್ಮ ಮಗಳು ಆರಾಮಾಗ್ಯಾಳ, ಈಗ ಮನೆಗೆ ಕರ್ಕೊಂಡು ಹೋಗ್ಬೋದು ನೀವು. ಆಕೆಗೆ ಫ್ರೂಟ್ ಜ್ಯೂಸ್ ಅದು ಕೊಡ್ರಿ ಚಲೋ ತಂಗ, ಕಿವಿ ಫ್ರೂಟ್ ತಿನ್ನಿಸ್ರಿ. ಆಮೇಲೆ ಚಲೋ ಊಟ ಕೊಡ್ರಿ, ಚಲೋ ಹೊಟ್ಟೆ ತುಂಬ ಊಟ ಮಾಡ್ಬೇಕಕ್ಕಿ. ಆಮೇಲೆ ಅದು ಔಷಧ ಕೊಟ್ಟೇನಲ್ಲ, ಆ ಔಷಧ ಕರೆಕ್ಟ್ ಮೂರು ಟೈಮ್ ಹಾಕ್ರಿ.
ಹಾಂ ಆಯ್ತು ರೀ ಡಾಕ್ಟ್ರ್, ಹಾಕ್ತೇನೆ ರೀ.
ಹಾಂ ಸರಿಮಾ, ಆಯ್ತು ತಗೋರಿ. ಆ, ಬಂದಲ್ಲಿ ಬಿಲ್ ಕಟ್ರಿ, ಆಮೇಲೆ ನೀವು ಮನೆಗೆ ಹೋಗ್ಬೋದು.
ಹ್ಞೂ ರೀ ಆಯ್ತು ರೀ ಡಾಕ್ಟ್ರ್, ಬಂದು ಬಿಲ್ ಕಟ್ತೇವ್ರಿ. ಭಾಳ thanks ರೀ, ಹೆದ್ರ ಬಿಟ್ಟಿದ್ದೀರಿ ನಾವು.
ಹಾಂ, welcome. ಇನ್ನೊಂದೇನಂದ್ರೆ ನಿಮ್ಗೆಲ್ಲರಿಗೂ ನಾನು ಅಲರ್ಟ್ ಮಾಡೋದೇನಂದ್ರೆ, ಈಗ ಎಲ್ಲ ಕಡೆ ಡೆಂಗ್ಯೂ ಪ್ರಕರಣಗಳು ಭಾಳ ಆಗಾಕತ್ತಾವು. ಇದಕ್ಕೆ ಮೇನ್ ಕಾರಣ ಅಂದ್ರೆ ಸೊಳ್ಳೆಗಳು. ಈ ಟೈಮ್ನಾಗ ಅವು ಸಂತಾನೋತ್ಪತ್ತಿ ಭಾಳ ಮಾಡ್ತಾವೆ. ಹಾಗಾಗಿ ಸೊಳ್ಳೆಗಳು ಭಾಳ ಇರ್ತಾವೆ ಮನೆ ಕಡೆ, ಹೊರಗೆ ಗ್ರೌಂಡ್ನ್ಯಾಗ ಎಲ್ಲ ಕಡೆ ಭಾಳ ಇರ್ತಾವಲ್ಲ. ಹುಡುಗರ್ನ ಕಳ್ಸುವಾಗ ಹುಷಾರ್ ನೋಡ್ರಿ. ಆಮೇಲೆ ಇನ್ನೊಂದೇನಂದ್ರೆ ಸೊಳ್ಳೆ ಕಡ್ದಿದ್ದಕ್ಕನ ಡೆಂಗ್ಯೂ ಜ್ವರ ಬರ್ತೈತಿ. ಅದು ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ನೀವು ಮನೆ ಕಡೆ ನೀರು ತುಂಬಿಟ್ನೆ, ಅದ್ರಾಗ ನೀರು ತುಂಬಿಟ್ನೆ, ನೀರು ತೆಗ್ಗ ತೆಗ್ನ ಏನಾರು ನೀರು ನಿಂತಿದ್ರೆ, ಆಮೇಲೆ ಗಟರ್ನ್ಯಾಗ ಅದು ನೀರು ನಿಂತಿದ್ರೆ ಅದನ್ನ ಕೂಡಲೇ ನೀವು ಸ್ವಚ್ಛ ಮಾಡ್ಬೇಕು. ಆಮೇಲೆ ಆಗಾಗ ಆಗಾಗ ಸ್ವಲ್ಪ ಫಿನಾಯ್ಲ್ ಫಿನಾಯ್ಲ್ ನೀರು ಉಕ್ಕೊಂತೀರಿ ಮನೆ ಸುತ್ತಮುತ್ತ. ಆ, ಆಮೇಲೆ ಗಿಡಗಂಟೆಗೂ ಸ್ವಲ್ಪ ಹುಳ ಪಳ ಹಿಂಗೆ ಸೊಳ್ಳಿ ಕುಂತಿರ್ತಾವು. ಸಂಜೆನೇ ಆಗದು ಸ್ವಲ್ಪ ಮುಂಜಾನೆ ಸ್ವಲ್ಪ ಹೊಗೆ ಹಾಕ್ರಿ, ಸ್ವಲ್ಪ ಸೊಳ್ಳಿ ಬತ್ತಿ ಹಚ್ಚ್ರಿ, ಸೊಳ್ಳಿ ಬತ್ತಿಗೆಲ್ಲ ಹೊಕ್ಕವು. ಆಮೇಲೆ ನೀವು ಹೆಂಗಿದ್ರು ಮನ್ಯಾಗ ಬೆಂಕಿ ಮಾಡಿ ಸಾಂಬ್ರಾಣಿ ಹಿಡ್ದು ಹಿಡಿತಿರಲ್ಲ ದೇವ್ರಿಗೆ, ಹಂಗೆ ಮನೆ ಸುತ್ತಮುತ್ತನ ಹಿಡ್ಕೊರಿ. ಅದರಿಂದ ಆ ಹೊಗಿಲಿಂದ ನಾವು ಸ್ವಲ್ಪ ಓಡ್ ಹೋಗ್ಬಿಡ್ತಾವೆ. ಹಂಗಾಗಿ ಅವು ಮನೆ ಕಡೆ ಸಮೀಪ ಬರಂಗಿಲ್ಲ. ಆಮೇಲೆ ನೀವು ಆ, ಮನ್ಯಾಗ ಕಾಯಿಲ್ ಹಾಕಿ ಹಚ್ಚಿ ಹಚ್ತೀರಿ, ಗುಡ್ ನೈಟ್ ಲಿಕ್ವಿಡ್ ಹಾಕಿ ಹಾಕ್ತೀರಿ. ಆಮೇಲೆ ಅವು ಮಕ್ಕಳಿಗೆ ಅವು ಓಡೋಮಸ್ ಅಂತ ಸಿಗ್ತೈತೆ ನೋಡ್ರಿ, ಕ್ರೀಮ್ ಹಚ್ಚಿರಿ, ಆ ಸೊಳ್ಳಿ ಪರ್ದೆ ಕಟ್ಕೊಂಡು ಮಕ್ಕೋರಿ. ಆಮೇಲೆ ಮನೆ ಕಡೆ ಗಲೀಜ್ ಇರಬಾರ್ದು. ಗಲೀಜ್ ಇತ್ತಂದ್ರ ಸೊಳ್ಳಿ ಹುಟ್ಟೆ ಹುಟ್ಟತಾವು, ಸೊಳ್ಳಿ ಮನೆ ಕಡೆ ಬಂದ ಬರ್ತಾವು, ಮನಿ ಒಳಗೆ ಬಂದ ಬರ್ತಾವು, ಕಡದ ಕಡಿತಾವು. ಮನೆ ಕಡೆ ಸುತ್ತಮುತ್ತ ಎಲ್ಲ ಸ್ವಚ್ಛತೆಯಿಂದ ಇಟ್ಕೋಬೇಕು ನೀವು, ಅಂದ್ರೆ ಅವು ಸೊಳ್ಳಿ ಬರುದಿಲ್ಲ. ಯಾವಾಗಲೂ ಗಲೀಜು ಸ್ಥಳದಾಗನ ಹುಟ್ಟತಾವ ಅವು.
ಹಾಂ ಆಯ್ತು ರೀ ಡಾಕ್ಟ್ರ್, ನಾವು ಎಲ್ಲ ಸ್ವಚ್ಛ ಇಟ್ಕೊಂತೇವ್ರಿ. ಆದ್ರೆ ಈಗ ಮಳಿ ಪಳಿ ಬಂದಾಗ ಅಷ್ಟೇ ನೀರು ನಿಂದಿರ್ತೈತಲ್ರಿ, ಅದ ನೋಡ್ರಿ ಸ್ವಲ್ಪ ಗಟ್ರದು ಕಟ್ಕೊಂತಂದ್ರೆ ನೀರು ನಿಂತು ಬಿಡ್ತೈತಲ್ರಿ. ಅದು ಭಾಳ ದಿನ ನಿಂತಂದ್ರೆ ಸೊಳ್ಳೆ ಹುಟ್ಟೆ ಹುಟ್ಟಿರ್ತಾವ್ರಿ. ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೇವ್ರಿ. ಸೊಳ್ಳೆ ಬ್ಯಾಟ್ ಅದು ತಂದೆ ಬಿಡ್ರಿ ನಾವು. ಆದ್ರೆ ಹುಡುಗರು ಇವು ಆಟ ಆಡ್ಕೊಂತ ಅಲ್ಲಿ ಇಲ್ಲಿ ಕಡ್ಸ್ಕೊಂಡು ಬಂದ ಬಿಡ್ತಾವ್ರಿ. ಎಲ್ಲ ಟೈಮು ನಾವು ನೋಡೋಕ್ಕಾಗಂಗಿಲ್ಲಲ್ರಿ. ಸ್ವಲ್ಪ ಮನೆ ಕಡೆ ಸುತ್ತಮುತ್ತ ಹೆಂಗಿದ್ರು ಗಿಡಗಂಟೆ ಅದಾವಲ್ರಿ, ಸ್ವಲ್ಪ ಆಗಾಗ ಆಗಾಗ ಸ್ವಲ್ಪ ಸಾಂಬ್ರಾಣಿ ಹೋಗಿ ಆ ಇದ್ರ ಹೋಗಿ ಹಿಡಿತೇನೆ ತಗೋರಿ ನಾನು. ಕಟ್ಟಿಗಿದ ಕುಳ್ಳಿಂದ ಹೋಗಿ ಹಿಡಿತೇನ್ರಿ ನಾನು.
ಹಾಂ, ಅಷ್ಟು ಮಾಡ್ರಿ ಮಾ. ಸರಿ ತಗೋಮ, ಬಾಯ್ ಚಿನ್ನಿ.
Bye doctor uncle.
<laughs> ನಿಮ್ಮ ಮಗಳು ಭಾಳ ಚಂದ ಮಾತಾಡ್ತಾಳ್ರಿ.
ಅಯ್ಯ ಹೌದ್ರಿ, ಚಿನ್ನಿಗೆ ಎಲ್ಲರೂ ಇಷ್ಟಪಡ್ತಾರ ನೋಡ್ರಿ. ಆಕಿ ಚಿನ್ನಿಗೆ ಭಾಳ ಮಂದಿ ಫ್ಯಾನ್ಸ್ ಅದಾರ್ರಿ.
ಹೌದೌದು, ಆಕಿ ಮಾತಾಡೋದ ಹಂಗೆ ಮಾತಾಡ್ತಾಳಲ್ಲ ಹುಡುಗಿ.
ಹೌದ್ರಿ.
ಆ ತಗೋರ್ಮ, ಸರಿ ತಗೋಮ.
ಆಯ್ತ್ರಿ ಡಾಕ್ಟರ್.
ಅಮ್ಮ, ಈಗ ಮನೆಗೆ ಹೋಗುದೇ? ಹೌದು ಚಿನ್ನಿ, ಈಗ ಮನೆಗೆ ಹೋಗುದು.
ನಡ್ರಿ ಎಲ್ಲಾರು ಹೋಗೋಣ ಮನೆಗೆ.
ಹಾ.
ನಾನು ಬಿಲ್ ಕಟ್ಟಕ್ಕೆ ಬಂದ ಬಿಡ್ತೇನೆ ಆತಾ? ಹಾ ಆಯ್ತು ಮಾ, ಹೋಗ್ಬರ್ರಿ ಬಡನ. ಹಾ.
ಆ ಬಲ್ಲೆ ಬಲ್ಲೆ ಬಲ್ಲೆ, ಮನೆ ಹೋಗುದು ಈಗ ಮನೆ ಹೋಗುದು. ಆ ಬಲ್ಲೆ ಬಲ್ಲೆ ಬಲ್ಲೆ. ಚಿನ್ನಿ ಆರಾಮಾದ್ಲಿಗ. ಈಗ ಚಿನ್ನಿನ ಹಿಡಿಯೋರು ಯಾರು ಇಲ್ಲ ಈಗ.